ಹತ್ತರ ಕಟ್ಟು ಎಷ್ಟೈತಪ್ಪ?
ಒಂದು,
ಒಂದು. ಬಿಡಿ ಎಷ್ಟೈತಪ್ಪ?
ಸೊನ್ನೆ, ಹತ್ತು,
ಎಷ್ಟಾತಂದ್ರೆ ಇದನ್ನ ಹತ್ತು ಅಂತ ಕರಿತೀವಿ. ಏನಂತ ಕರಿತೀವಿ? ಹತ್ತು. ಈಗ ಹತ್ತರ ಕಟ್ಟು ಎಷ್ಟು? ಒಂದು. ಬಿಡಿ ಎಷ್ಟು?
ಒಂದು, ಹನ್ನೊಂದು,
ಎಷ್ಟಾತು? ಹನ್ನೊಂದು. ಹತ್ತರ ಕಟ್ಟು ಎಷ್ಟು? ಒಂದು. ಬಿಡಿ ಎಷ್ಟು?
ಎರಡು,
ಎರಡು. ಹತ್ತರ ಕಟ್ಟು ಒಂದು, ಬಿಡಿ ಎರಡು. ಎಷ್ಟಾತು?
ಹನ್ನೆರಡು, ಹನ್ನೆರಡು,
ಹನ್ನೆರಡು. ಎಷ್ಟಾತಿದು? ಹನ್ನೆರಡು. ಈಗ ಹತ್ತರ ಕಟ್ಟು ಎಷ್ಟು? ಒಂದು. ಬಿಡಿ ಎಷ್ಟಿದಾವೆ?
ಮೂರು, ಮೂರು, ಹದಿಮೂರು,
ನೋಡು, ಬಿಡಿ ಎಷ್ಟಿದಾವೆ? ಮೂರು. ಎಷ್ಟಾತು? ಮೂರು. ಹದಿಮೂರು. ಎಷ್ಟಾತು? ಹದಿಮೂರು. ಹತ್ತರ ಕಟ್ಟು ಒಂದು, ಬಿಡಿ ಮೂರು, ಹದಿಮೂರು. ಈಗ ಹತ್ತರ ಕಟ್ಟು ಎಷ್ಟೈತಿ ಇಲ್ಲಿ?
ಒಂದು, ನಾಲ್ಕು, ಹದಿನಾಲ್ಕು,
ಬಿಡಿ ಎಷ್ಟಿದಾವೆ? ಎಷ್ಟಾತು? ಹದಿನಾಲ್ಕು. ಎಷ್ಟಾತು?
ಹದಿನಾಲ್ಕು,
ಎಲ್ಲರೂ ಹೇಳ್ಬೇಕು ಒಂದನೇ ಕ್ಲಾಸರು. ಎಷ್ಟಾತಿದು? ಹದಿನಾ ಹತ್ತರ ಕಟ್ಟು ಒಂದು, ಬಿಡಿ ನಾಲ್ಕು, ಹದಿನಾಲ್ಕು. ಈಗ ಹತ್ತರ ಕಟ್ಟು ಎಷ್ಟು?
ಒಂದು, ಐದು, ಹದಿನೈದು,
ಬಿಡಿ ಎಷ್ಟು? ಐದು. ಎಷ್ಟಾತು? ಹದಿನೈದು. ಎಷ್ಟಾಯ್ತು? ಹದಿನೈದು. ಹದಿನೈದು. ಹತ್ತರ ಕಟ್ಟು ಒಂದು, ಬಿಡಿಗಳು ಐದು, ಹದಿನೈದು. ಈಗ ಹತ್ತರ ಕಟ್ಟು ಎಷ್ಟು?
ಒಂದು, ಐದು,
ಬಿಡಿ ಎಷ್ಟು? ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಬಿಡಿ ಎಷ್ಟು? ಆರು. ಎಷ್ಟಾತು?
ಹದಿನಾರು,
ಹದಿನಾರು. ಎಷ್ಟಾತು? ಹದಿನಾರು.
ಕೇಳಿಸ್ತಿಲ್ಲ.
ಈಗ ಹತ್ತರ ಕಟ್ಟು ಎಷ್ಟೈತೆ? ಒಂದು. ಬಿಡಿ ಎಷ್ಟಿದೆ ಎಣಿಸಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಎಷ್ಟಾತು? ಹದಿನೇಳು. ಎಷ್ಟಾತು?
ಹದಿನೇಳು,
ಹದಿನೇಳು. ಈಗ ಹತ್ತರ ಕಟ್ಟು ಎಷ್ಟೈತೆ? ಒಂದು. ಬಿಡಿ ಎಷ್ಟಿದಾವೆ?
ಎಂಟು, ಹದಿನೆಂಟು,
ಎಂಟು. ಎಷ್ಟಾತು? ಹದಿನೆಂಟು ಆಯ್ತು. ಎಷ್ಟಾಯ್ತು? ಹದಿನೆಂಟು. ಈಗ ಹತ್ತರ ಕಟ್ಟು ಎಷ್ಟೈತೆ? ಒಂದೈತೆ. ಬಿಡಿ ಎಷ್ಟಿದಾವೆ?
ಒಂಬತ್ತು, ಹತ್ತೊಂಬತ್ತು,
ಎಷ್ಟಾಯ್ತು? ಹತ್ತೊಂಬತ್ತು ಅಲ್ವನಪ್ಪ? ಈಗ ನಾವೇನ್ ಮಾಡ್ತೀವಿ? ಹತ್ತರ ಕಟ್ಟನ್ನ ಅಲ್ಲ, ಬಿಡಿ ಇನ್ನೊಂದು ಇಕ್ಕೆ ಹತ್ತಾತು. ಹತ್ತನ ಈಗ ಬರೀ ಇಕ್ಕಕ್ ಬರಲ್ಲ ಇಲ್ಲಿ. ಹತ್ತು ಬಿಡಿ ಅಂತ ಇಕ್ಕಕ್ ಬರಲ್ಲ. ಹತ್ತನ್ನ ತಿರ್ಗ ಸೇರಿಸಿ ಒಂದು ಕಟ್ ಮಾಡ್ತೀವಿ. ಏನ್ ಮಾಡ್ತೀವಿ? ಒಂದು ಕಟ್ ಮಾಡಿ ಇಲ್ಲಿ ಹತ್ತರ ಕಟ್ಟು ಒಂದು ಮಾಡಿದೀನಿ, ಇಲ್ಲಿ ಇಕ್ಕಿದ್ದೀನಿ. ಈಗ ಹತ್ತರ ಕಟ್ಟು ಇಕ್ಕಿದ್ದೀನಲ್ವ ಇಲ್ಲಿ? ಈಗ ಹತ್ತರ ಕಟ್ಟು ಎಷ್ಟಾಗ್ಯಾವ ಇಲ್ಲಿ? ಹತ್ತರ ಕಟ್ಟು ಎಷ್ಟಾಗ್ಯಾವೆ?
ಇಪ್ಪತ್ತು,
ಎರಡಾಗ್ಯಾವೆ. ಹತ್ತರ ಕಟ್ಟು ಎರಡು, ಒಂದು ಇಪ್ಪತ್ತು. ಹತ್ತರ ಕಟ್ಟು ಎಷ್ಟಾಗಿದ್ದಾವೆ? ಎರಡು. ಒಂದು, ಎರಡು, ಎರಡು ಬರ್ದಿ ನೋಡಿ. ಬಿಡಿ ಎಷ್ಟಿದಾವೆ?
ಸೊನ್ನೆ, ಸೊನ್ನೆ,
ಬಿಡಿ ಎಷ್ಟಿದಾವೆ? ಹಾ ನೋಡಿ, ಹತ್ತರ ಕಟ್ಟು ಎರಡಿದಾವೆ, ಬಿಡಿ ಸೊನ್ನೆ, ಇಪ್ಪತ್ತಾತು. ಎರಡು ಸೊನ್ನೆ ಇಪ್ಪತ್ತು, ಇಲ್ಲೇನು ಇಲ್ಲ. ಈಗ ಇಲ್ಲಿ ಇಕ್ಕಿರೆ ಎಷ್ಟಾತು?
ಇಪ್ಪತ್ತೊಂದು,
ಹತ್ತರ ಕಟ್ಟು ಎಷ್ಟಪ್ಪ? ಎರಡವೆ. ಬಿಡಿ ಎಷ್ಟೈತಪ್ಪ? ಒಂದು. ಎಷ್ಟಾತು?
ಇಪ್ಪತ್ತೊಂದು,
ಹನ್ನೆರಡಲ್ಲ, ಇಪ್ಪತ್ತೊಂದು. ಹತ್ತರ ಕಟ್ಟು ಎರಡಿದಾವೆ ಹತ್ತರ ಸ್ಥಾನದಲ್ಲಿ, ಬಿಡಿ ಎಷ್ಟಿದೆ? ಒಂದು, ಇಪ್ಪತ್ತೊಂದು. ಈಗ ಎಷ್ಟಾತು?
ಎರಡು.
ಹತ್ತರ ಕಟ್ಟು ಎರಡಿದಾವೆ, ಬಿಡಿ ಎರಡಿದಾವೆ, ಇಪ್ಪತ್ತೆರಡು ಆತು. ಇಪ್ಪತ್ತೆರಡು ಆಗ್ಲಿಲ್ವಾ? ಹತ್ತರ ಕಟ್ಟು ಎರಡು, ಬಿಡಿ ಎರಡು. ಈಗ ಎಷ್ಟಾತು?
ಇಪ್ಪತ್ಮೂರು.
ಹತ್ತರ ಕಟ್ಟು ಎರಡು, ಬಿಡಿ ಮೂರು, ಇಪ್ಪತ್ತ್ ಮೂರು. ಸರಿನಾ? ನೋಡ್ತಾ ಇದ್ದೀರಾ? ಗಮನ ನೋಡ್ತಾ ಇಲ್ಲ ಕಡೆಗೆ. ಈಗ ಹತ್ತರ ಕಟ್ಟು ಎಷ್ಟಿದಾವೆ? ಎರಡಿದಾವೆ. ಬಿಡಿ ಎಷ್ಟಿದಾವೆ?
ನಾಲ್ಕು.
ಎಷ್ಟಾತು?
ಇಪ್ಪತ್ನಾಲ್ಕು.
ಹತ್ತರ ಕಟ್ಟು ಎರಡಿದಾವೆ, ಹತ್ತರ ಕಟ್ಟು ಎರಡಿದಾವೆ, ಇಪ್ಪತ್ತ ನಾಲ್ಕು. ಬಿಡಿ ನಾಲ್ಕಿದಾವೆ, ಇಪ್ಪತ್ನಾಲ್ಕು. ಈಗ ಹತ್ತರ ಕಟ್ಟು ಎಷ್ಟಿದಾವೆ ಇಲ್ಲಿ?
ಎರಡು.
ಬಿಡಿ ಎಷ್ಟಿದಾವೆ?
ಐದು.
ಎಷ್ಟಾತು?
ಇಪ್ಪತ್ತೈದು.
ಇಪ್ಪತ್ತ ಇಪ್ಪತ್ತೈದು.
ಐದು.
ನೋಡಿ, ಇಪ್ಪತ್ತ ಐದು. ಕಟ್ ಮಾಡು. ಏನೋ ಹೇಳ್ತಾರೆ.